Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. 3 ಚುನಾವಣೆಗಳು, 3 ಸೋಲುಗಳು, ಆದ್ರೆ ರಾಜಕೀಯದಿಂದ ಹೊರಬಿದ್ದಿಲ್ಲ. ಮಂಡ್ಯದಲ್ಲಿ 1.25 ಲಕ್ಷ ಮತಗಳ ಅಂತರದ ಸೋಲು, ರಾಮನಗರದಲ್ಲಿ ಜೆಡಿಎಸ್ ಭದ್ರಕೋಟೆಯಲ್ಲೇ ಹಿನ್ನಡೆ, ಚನ್ನಪಟ್ಟಣದಲ್ಲಿ ಉಪಚುನಾವಣೆಯಲ್ಲೂ ಸೋಲು. ಹಾಗಾದ್ರೆ ಪ್ರಶ್ನೆ ಒಂದೇ, ಚುನಾವಣೆ ಗೆಲ್ಲದ ನಾಯಕನಿಗೆ ರಾಜಕೀಯದಲ್ಲಿ ಜಾಗ ಇದೆಯಾ? ಉತ್ತರ ಕೂಡ ಇಲ್ಲೇ ಇದೆ. ಮಾಜಿ ಪ್ರಧಾನಿಯ ಮೊಮ್ಮಗ, ಮಾಜಿ ಸಿಎಂ ಪುತ್ರ, ಆದ್ರೂ ಸೋಲುಗಳ ನಡುವೆಯೇ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ. 23 ಜಿಲ್ಲೆಗಳ ಪ್ರವಾಸ, 50 ಲಕ್ಷ ಜನ ಸಂಪರ್ಕದ ಗುರಿ, ಪಕ್ಷ ಪುನರ್ನಿರ್ಮಾಣದ ಕೇಂದ್ರ ಬಿಂದು. ಎಲ್ಲರೂ ಗೆದ್ದು ನಾಯಕರಾಗ್ತಾರೆ, ಆದ್ರೆ ಸೋತು ಕೂಡ ನಾಯಕತ್ವ ಕಟ್ಟಿಕೊಳ್ಳೋದು ಅಪರೂಪದಲ್ಲೇ ಅಪರೂಪ. ಇದು ಗೆಲುವಿನ ಕಥೆಯಲ್ಲ, ಇದು Nikhil Kumaraswamy ಸೋಲುಗಳ ನಡುವೆಯೇ ರೂಪುಗೊಳ್ಳುತ್ತಿರುವ ನಾಯಕತ್ವದ ಸಂಪೂರ್ಣ ಕಥೆಯನ್ನ ಬಿಚ್ಚಿಡ್ತಾ ಹೋಗ್ತೀವಿ, ನೋಡ್ಕೊಂಡ್ ಬನ್ನಿ.
Nikhil Kumaraswamy ಎಂಬ ಹೆಸರು ಕರ್ನಾಟಕ ರಾಜಕೀಯದಲ್ಲಿ ಕೇವಲ ಗೆಲುವು ಸೋಲಿನ ಲೆಕ್ಕಕ್ಕೆ ಸೀಮಿತವಾಗುವುದಿಲ್ಲ. 3 ಚುನಾವಣೆಗಳು, 3 ಸೋಲುಗಳು. 2019 ಮಂಡ್ಯ ಲೋಕಸಭೆ, 2023 ರಾಮನಗರ ವಿಧಾನಸಭೆ, 2024 ಚನ್ನಪಟ್ಟಣ ಉಪಚುನಾವಣೆ. ಆದ್ರೆ ಈ ಅಂಕಿಅಂಶಗಳ ಹಿಂದೆ ಒಂದು ಸ್ಪಷ್ಟ ವಾಸ್ತವ ಇದೆ. ನಿಖಿಲ್ ಸೋತರು ರಾಜಕೀಯದಿಂದ ಹೊರಬಿದ್ದಿಲ್ಲ. ಬಹುತೇಕ ನಾಯಕರು ಒಂದೇ ಸೋಲಿಗೆ ಮೌನವಾಗುವಾಗ ನಿಖಿಲ್ ಸತತ ಸೋಲುಗಳ ನಡುವೆಯೂ ಪಕ್ಷದ ಸಂಘಟನೆ, ಯುವ ನಾಯಕತ್ವ ಮತ್ತು ಜೆಡಿಎಸ್ ಪುನರ್ ನಿರ್ಮಾಣದ ಕೇಂದ್ರ ಬಿಂದುವಾಗಿ ಉಳಿದಿದ್ದಾರೆ. ಇದು ಅವರನ್ನು ಸಾಮಾನ್ಯ ಸೋತ ಅಭ್ಯರ್ಥಿಯಿಂದ ವಿಭಿನ್ನವಾಗಿ ನಿಲ್ಲಿಸುತ್ತದೆ. ಮಾಜಿ ಪ್ರಧಾನಿ HD ದೇವೇಗೌಡರ ಮೊಮ್ಮಗ ಹಾಗೂ ಮಾಜಿ ಮುಖ್ಯಮಂತ್ರಿ HD ಕುಮಾರಸ್ವಾಮಿಯವರ ಪುತ್ರನಾಗಿರುವ ನಿಖಿಲ್ ರಾಜಕೀಯ ಪರಂಪರೆಯ ಉತ್ತರಾಧಿಕಾರಿ ಮಾತ್ರವಲ್ಲ, ಪರಿವರ್ತನೆಯ ಹಂತದಲ್ಲಿರುವ ಜೆಡಿಎಸ್ ಪಕ್ಷದ ಭವಿಷ್ಯದ ಮುಖವೂ ಹೌದು. ಚುನಾವಣಾ ಗೆಲುವಿಲ್ಲದಿದ್ದರೂ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ, 23 ಜಿಲ್ಲೆಗಳ ಸಂಘಟನಾ ಪ್ರವಾಸ, 50 ಲಕ್ಷ ಜನರನ್ನು ತಲುಪುವ ಗುರಿಯ ಅಭಿಯಾನ, ಇವೆಲ್ಲವೂ ನಿಖಿಲ್ ರಾಜಕೀಯದಲ್ಲಿ ಇನ್ನೂ ಪ್ರಸ್ತುತ ಮತ್ತು ಪ್ರಭಾವಿ ಎನ್ನುವುದಕ್ಕೆ ಸಾಕ್ಷಿ. ಎಲ್ಲರೂ ಗೆದ್ದು ನಾಯಕನಾಗಬಹುದು, ಆದ್ರೆ ಸೋಲುಗಳ ಮಧ್ಯೆ ನಾಯಕತ್ವ ಕಟ್ಟಿಕೊಳ್ಳುವುದು ಅಪರೂಪ. Nikhil Kumaraswamy ಆ ಅಪರೂಪದ ರಾಜಕೀಯ ಪ್ರಯಾಣದಲ್ಲಿದ್ದಾರೆ. Nikhil Kumaraswamy ಎಂಬ ಹೆಸರು ಕರ್ನಾಟಕ ರಾಜಕೀಯದಲ್ಲಿ ಸೋಲು ಮತ್ತು ಹಠದ ಸಂಯೋಜನೆಯಂತೆ ಕಾಣುತ್ತದೆ. ಅವರು ಕೇವಲ ಒಬ್ಬ ರಾಜಕಾರಣಿ ಅಲ್ಲ, ಅವರು ಒಂದು ರಾಜಕೀಯ ಪರಂಪರೆಯ ಮುಂದಿನ ಅಧ್ಯಾಯ. ಮಾಜಿ ಪ್ರಧಾನಿ HD ದೇವೇಗೌಡರ ಮೊಮ್ಮಗ, ಮಾಜಿ ಮುಖ್ಯಮಂತ್ರಿ HD ಕುಮಾರಸ್ವಾಮಿಯವರ ಪುತ್ರನಾಗಿರುವ ನಿಖಿಲ್ ಸಹಜವಾಗಿಯೇ ರಾಜಕೀಯದತ್ತ ಆಕರ್ಷಿತರಾದ್ರು. ಆದ್ರೆ ಅವರ ಪಯಣ ಹೆಸರಿನಿಂದ ಗೆಲುವು ಎಂಬ ಸರಳ ಮಾರ್ಗದಲ್ಲಿರಲಿಲ್ಲ. Nikhil Kumaraswamy 2019ರಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ರಾಜಕೀಯ ಪ್ರವೇಶ ಮಾಡಿದ್ರು. ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ ಅವರು ಸ್ವತಂತ್ರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ವಿರುದ್ಧ 1,25,876 ಮತಗಳ ಅಂತರದಿಂದ ಸೋಲು ಅನುಭವಿಸಿದ್ರು. ಸುಮಲತಾ 7,03,660 ಮತಗಳನ್ನ ಪಡೆದು ಭರ್ಜರಿ ಗೆಲುವು ಸಾಧಿಸಿದ್ರು. ಇದು ರಾಜ್ಯ ಮಟ್ಟದಲ್ಲಿ ಭಾರಿ ಚರ್ಚೆಗೆ ಕಾರಣವಾದ ಚುನಾವಣೆಯಾಗಿತ್ತು. ಈ ಸೋಲು ನಿಖಿಲ್ ರಾಜಕೀಯ ಜೀವನಕ್ಕೆ ದೊಡ್ಡ ಶಾಕ್ ಆಗಿದ್ರು. ರಾಜಕೀಯದಿಂದ ಹಿಂದೆ ಸರಿಯುವಂತಾಗಲಿಲ್ಲ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಭದ್ರಕೋಟೆ ಎಂದೇ ಕರೆಯಲ್ಪಡುವ ರಾಮನಗರ ಕ್ಷೇತ್ರದಿಂದ ಸ್ಪರ್ಧಿಸಿದ್ರು. ಆದ್ರೆ ಇಲ್ಲಿ ಕೂಡ ಕಾಂಗ್ರೆಸ್ ಅಭ್ಯರ್ಥಿ HA Iqbal Hussain ವಿರುದ್ಧ ಸುಮಾರು 11,000 ಮತಗಳ ಅಂತರದಿಂದ ಸೋತ್ರು. ಇದು ಜೆಡಿಎಸ್ ಮತ್ತು ದೇವೇಗೌಡ ಕುಟುಂಬಕ್ಕೆ ರಾಜಕೀಯವಾಗಿ ಗಂಭೀರ ಸಂದೇಶ ನೀಡಿದ ಸೋಲು. ಮತ್ತೆ 2024ರಲ್ಲಿ ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆಯಲ್ಲಿ ನಿಖಿಲ್ ಸ್ಪರ್ಧಿಸಿದ್ರು. ಈ ಬಾರಿ ಎನ್ಡಿಎ ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ರು. ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ವಿರುದ್ಧ 26,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಸೋಲನ್ನ ಅನುಭವಿಸಿದ್ರು. ಈ ಮೂಲಕ Nikhil Kumaraswamy 3 ಚುನಾವಣೆಯಲ್ಲಿ ಸತತ ಸೋಲು ಕಂಡ ನಾಯಕನಾದ್ರು. ಆದ್ರೆ ಇಲ್ಲಿ ಒಂದು ಮುಖ್ಯ ಅಂಶ ಸ್ಪಷ್ಟವಾಗುತ್ತಿದೆ. ನಿಖಿಲ್ ಚುನಾವಣೆಯಲ್ಲಿ ಸೋತ್ರು ರಾಜಕೀಯದಿಂದ ಹೊರಬಿದ್ದಿಲ್ಲ. ರಾಜಕೀಯದಲ್ಲಿ ಕೆಲವರು ಗೆದ್ದೇ ನಾಯಕರು ಆಗ್ತಾರೆ, ಆದ್ರೆ ಕೆಲವರು ಸೋಲಿನ ನಡುವೆ ನಾಯಕರಾಗಿ ರೂಪುಗೊಳ್ಳುತ್ತಾರೆ. ನಿಖಿಲ್ ಆ ಎರಡನೇ ವರ್ಗಕ್ಕೆ ಸೇರ್ತಾರೆ. ಚುನಾವಣಾ ಹಿನ್ನಡೆಗಳ ನಡುವೆಯೂ ನಿಖಿಲ್ ಜೆಡಿಎಸ್ನಲ್ಲಿ ಕೇಂದ್ರ ವ್ಯಕ್ತಿಯಾಗಿ ಉಳಿದಿದ್ದಾರೆ. ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿ ಅವರು ಪಕ್ಷದ ಸಂಘಟನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. 2023ರ ಸೋಲಿನ ನಂತರ ಅವರು ಹುದ್ದೆಗೆ ರಾಜೀನಾಮೆ ನೀಡಿದ್ರು. ಪಕ್ಷದ ಒತ್ತಾಯದಿಂದ ಮತ್ತೆ ನೇತೃತ್ವ ವಹಿಸಿಕೊಂಡ್ರು. ಇದು ಪಕ್ಷದೊಳಗಿನ ಅವರ ಪ್ರಾಮುಖ್ಯತೆಯನ್ನ ತೋರಿಸುತ್ತದೆ. 2025 ಮತ್ತು 2026ರಲ್ಲಿ ನಿಖಿಲ್ ಜೆಡಿಎಸ್ ಪುನರ್ ನಿರ್ಮಾಣದ ಹೊಣೆ ಹೊತ್ತಿದ್ದಾರೆ. ರಾಜ್ಯದ 23 ಜಿಲ್ಲೆಗಳಿಗೆ ಪ್ರವಾಸ ಮಾಡಿ ಸುಮಾರು 50 ಲಕ್ಷ ಜನರೊಂದಿಗೆ ನೇರ ಸಂಪರ್ಕ ಸಾಧಿಸುವ ಗುರಿ ಹೊಂದಿದ ಅಭಿಯಾನ ನಡೆಸಿದ್ರು. ಇದು ಕೇವಲ ಪ್ರಚಾರವಲ್ಲ, ಪಕ್ಷದ ನೆಲಮಟ್ಟದ ಜಾಲವನ್ನ ಮರುಕಟ್ಟುವ ಪ್ರಯತ್ನವಾಗಿದೆ. ನಿಖಿಲ್ ಅವರ ಶಕ್ತಿಯ ಮೊದಲ ಅಂಶ ಅವರ ಬೆನ್ನ ಹಿಂದೆ ನಿಂತಿರುವ ತಾತ ಮತ್ತು ತಂದೆಯ ಅನುಭವ.
HD Devegowda ಮತ್ತು HD Kumaraswamy ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ರಾಜಕೀಯ ಪಟ್ಟುಗಳನ್ನ ಕಲಿಸಿದವರು. ಆ ಅನುಭವದ ಪಾಠಗಳು ನಿಖಿಲ್ಗೆ ರಾಜಕೀಯವಾಗಿ ಬೆಳೆಯಲು ದೊಡ್ಡ ಆಸ್ತಿಯಾಗಿದೆ. ಮುಂದಿನ ತಲೆಮಾರಿಗೆ ಪಕ್ಷವನ್ನು ಕಟ್ಟಿ ಬೆಳೆಸುವ ಹೊಣೆಗಾರಿಕೆ ಈಗ ನಿಖಿಲ್ ಭುಜದ ಮೇಲೆ ಇದೆ. ಎರಡನೆಯ ಶಕ್ತಿ ಜೆಡಿಎಸ್ ಎಂಬ ಅಸ್ಮಿತೆ. ಜೆಡಿಎಸ್ ಪಕ್ಷಕ್ಕೆ ತನ್ನದೇ ಆದ ಮತದಾರರ ವರ್ಗವಿದೆ. ವಿಶೇಷವಾಗಿ ಒಕ್ಕಲಿಗ ಸಮುದಾಯದಲ್ಲಿ ದೇವೇಗೌಡರ ನಂತರ ಕುಮಾರಸ್ವಾಮಿ ಮತ್ತು ಭವಿಷ್ಯದಲ್ಲಿ ನಿಖಿಲ್ ಎಂಬ ಉತ್ತರಾಧಿಕಾರದ ನಿರೀಕ್ಷೆ ಪಕ್ಷದೊಳಗೆ ಸ್ಪಷ್ಟವಾಗಿದೆ. ಈ ಅಸ್ಮಿತೆಯನ್ನ ಹೇಗೆ ರಾಜಕೀಯವಾಗಿ ಬಳಸಿಕೊಳ್ತಾರೆ ಎಂಬುದೇ ನಿಖಿಲ್ ಭವಿಷ್ಯ ನಿರ್ಧರಿಸಲಿದೆ. ಮೂರನೆಯ ಅಂಶ ಯುವ ನಾಯಕ ಎಂಬ ಚಿತ್ರಣ. ನಿಖಿಲ್ ವಯಸ್ಸು, ಶಕ್ತಿ ಮತ್ತು ಸಮಯ ಎಲ್ಲ ಮೂರು ಅವರ ಪಕ್ಕದಲ್ಲಿವೆ. ರಾಜಕೀಯವಾಗಿ ಪಕ್ವವಾಗಲು ಇನ್ನೂ ಸಾಕಷ್ಟು ಅವಕಾಶ ಇದೆ. ಜೊತೆಗೆ ಸಿನಿಮಾ ಹಿನ್ನೆಲೆ ಇರುವುದರಿಂದ ಜನಾಕರ್ಷಣೆ ಅವರಿಗೆ ಸಹಜವಾಗಿ ಸಿಗುತ್ತದೆ. ಬೆಂಗಳೂರು ಮೈಸೂರು ಪಾದಯಾತ್ರೆ ವೇಳೆ ಜನಸಂದಣಿ ಇದಕ್ಕೆ ಉದಾಹರಣೆ. ನಾಲ್ಕನೇ ಪ್ಲಸ್ ಪಾಯಿಂಟ್ ಸಿನಿಮಾ ಹಿನ್ನೆಲೆ. ನಿಖಿಲ್ ಕನ್ನಡ ಮತ್ತು ತೆಲುಗು ಚಿತ್ರಗಳಲ್ಲಿ ನಟಿಸಿರುವವರು. 2016ರಲ್ಲಿ ಜಾಗ್ವಾರ್ ಚಿತ್ರದ ಮೂಲಕ ಚಿತ್ರರಂಗ ಪ್ರವೇಶಿಸಿದ್ರು. ಈ ಸಿನಿಮಾ ಅವರಿಗೆ ಸೈಮಾ ಅತ್ಯುತ್ತಮ ಹೊಸ ನಟ ಪ್ರಶಸ್ತಿ ತಂದಿತ್ತು. ಈ ಜನಾಕರ್ಷಣೆ ರಾಜಕೀಯದಲ್ಲೂ ಅವರಿಗೆ ಗಮನ ಸೆಳೆಯುವ ಶಕ್ತಿಯಾಗಿದೆ. ಇದರೊಂದಿಗೆ ನಿಖಿಲ್ ಎದುರಿಸುತ್ತಿರುವ ನಕಾರಾತ್ಮಕ ಅಂಶಗಳು ಸ್ಪಷ್ಟ. ಸತತ 3 ಚುನಾವಣಾ ಸೋಲುಗಳು ಅವರ ಗೆಲುವಿನ ಸಾಮರ್ಥ್ಯವನ್ನ ಪ್ರಶ್ನೆಗೆ ಒಳಪಡಿಸಿವೆ. ಚುನಾವಣೆ ಗೆಲ್ಲದ ನಾಯಕ ಎಂಬ ಟೀಕೆ ಅವರ ಮೇಲೆ ಅಂಟಿಕೊಂಡಿದೆ. ಇನ್ನೊಂದು ಟೀಕೆ ರಾಜಕೀಯವಾಗಿ ಇನ್ನೂ ಪಕ್ವವಾಗಿಲ್ಲ ಎಂಬ ಆರೋಪ. ರಾಜಕೀಯಕ್ಕಿಂತ ಮೊದಲು ಸಿನಿಮಾ ಕ್ಷೇತ್ರದಲ್ಲಿ ಹೆಚ್ಚು ತೊಡಗಿಸಿಕೊಂಡಿದ್ರು ಎಂಬ ಅಭಿಪ್ರಾಯ ಪಕ್ಷದೊಳಗಿದೆ. ಅನುಭವದ ಕೊರತೆ ಕೆಲ ಸಂದರ್ಭಗಳಲ್ಲಿ ಅವರ ಹಿನ್ನಡೆಯಾಗುತ್ತಿದೆ ಎಂಬ ಮಾತುಗಳು ಕೇಳಿ ಬರ್ತಿವೆ. ಆದರೆ ರಾಜಕೀಯದಲ್ಲಿ ಪಕ್ವತೆ ಒಂದು ದಿನದಲ್ಲಿ ಬರುವುದಿಲ್ಲ. ದೇವೇಗೌಡರು, ಕುಮಾರಸ್ವಾಮಿಯವರು ಸೋಲು ಗೆಲುವುಗಳನ್ನ ಕಂಡೇ ನಾಯಕತ್ವಕ್ಕೆ ಬಂದವರು. ಅದೇ ಹಾದಿಯಲ್ಲಿ ನಿಖಿಲ್ ಸಾಗ್ತಿದ್ದಾರೆ. ಪ್ರಸ್ತುತ ಸಂದರ್ಭದಲ್ಲಿ ಪ್ರಜ್ವಲ್ ಮತ್ತು ಸೂರಜ್ ರೇವಣ್ಣ ಕಾನೂನು ಸಂಕಷ್ಟಗಳಿಂದ ದೂರವಿರುವ ಹಿನ್ನೆಲೆಯಲ್ಲಿ ದೇವೇಗೌಡ ಕುಟುಂಬದ ಮುಂದಿನ ರಾಜಕೀಯ ಮುಖವಾಗಿ ನಿಖಿಲ್ ಪ್ರಮುಖರಾಗಿದ್ದಾರೆ. ಇದು ಜೆಡಿಎಸ್ ಒಳಗಿನ ಅವರ ರಾಜಕೀಯ ಮಹತ್ವವನ್ನ ಇನ್ನಷ್ಟು ಹೆಚ್ಚಿಸಿದೆ. ಕುಮಾರಸ್ವಾಮಿ ಅವರನ್ನು ಮತ್ತೆ ಸಿಎಂ ಕುರ್ಚಿಯಲ್ಲಿ ಕೂರಿಸುವುದೇ ನನ್ನ ಗುರಿ ಎಂಬ ನಿಖಿಲ್ ಹೇಳಿಕೆ ಅವರ ವೈಯಕ್ತಿಕ ಮಹತ್ವಾಕಾಂಕ್ಷೆಯಷ್ಟೇ ಅಲ್ಲ, ಪಕ್ಷದ ನಿಷ್ಠೆಯ ಸಂಕೇತವೂ ಹೌದು. ಅಂತಿಮವಾಗಿ ಹೇಳ್ಬೇಕಾದ್ರೆ Nikhil Kumaraswamy ಚುನಾವಣೆಗಳಲ್ಲಿ ಸೋತಿದ್ದಾರೆ, ಆದ್ರೆ ರಾಜಕೀಯ ಹೋರಾಟದಲ್ಲಿ ಸೋತಿಲ್ಲ. ಅವರು ಇನ್ನೂ ಕಲಿಯುವ ಹಂತದಲ್ಲಿರುವ ನಾಯಕ. ಜೆಡಿಎಸ್ ಪುನರ್ ನಿರ್ಮಾಣದ ಪ್ರಕ್ರಿಯೆಯಲ್ಲಿ ಅವರು ಪ್ರಮುಖ ಕೊಂಡಿ. ಎಲ್ಲರೂ ಗೆದ್ದು ನಾಯಕನಾಗಬಹುದು, ಆದ್ರೆ ಸೋತು ಕೂಡ ನಾಯಕತ್ವ ಕಟ್ಟಿಕೊಳ್ಳುವುದು ಅಪರೂಪ.
Nikhil Kumaraswamy ಆ ಅಪರೂಪದ ರಾಜಕೀಯ ಪ್ರಯಾಣದಲ್ಲಿದ್ದಾರೆ. ಜೆಡಿಎಸ್ ಮತ್ತು ಕರ್ನಾಟಕ ರಾಜಕೀಯದ ಮುಂದಿನ ಅಧ್ಯಾಯದಲ್ಲಿ ಅವರ ಪಾತ್ರ ಇನ್ನೂ ಮುಗಿದಿಲ್ಲ, ಅದು ಬರೆಯಲ್ಪಡುತ್ತಿದೆ. Nikhil Kumaraswamy ಕುರಿತು ಆಗಾಗ ಕೇಳಿಬರುವ ಪ್ರಶ್ನೆ ಒಂದೇ, ಚುನಾವಣೆ ಗೆಲ್ಲದ ನಾಯಕನಿಗೆ ರಾಜಕೀಯದಲ್ಲಿ ಭವಿಷ್ಯವಿದೆಯೇ? ಈ ಪ್ರಶ್ನೆ ಉತ್ತರ ಜೆಡಿಎಸ್ನ ಇಂದಿನ ಸ್ಥಿತಿಯಲ್ಲಿ ಅಡಗಿದೆ. ದೇವೇಗೌಡರು ವಯೋಭಾರದಿಂದ ಸಕ್ರಿಯ ರಾಜಕೀಯದಿಂದ ನಿಧಾನವಾಗಿ ಹಿಂದೆ ಸರಿಯುತ್ತಿದ್ದಾರೆ. ಕುಮಾರಸ್ವಾಮಿ ಇನ್ನೂ ಪ್ರಮುಖ ಮುಖವಾಗಿದ್ದಾರೆ. ಪಕ್ಷದ ಮುಂದಿನ ತಲೆಮಾರಿಗೆ ಸ್ಪಷ್ಟವಾದ ಯುವ ನಾಯಕನ ಅಗತ್ಯವಿದೆ. ಆ ಖಾಲಿ ಜಾಗವನ್ನು ಇಂದು ನಿಖಿಲ್ ತುಂಬುತ್ತಿದ್ದಾರೆ. ಚುನಾವಣಾ ಗೆಲುವಿಲ್ಲದಿದ್ದರೂ ಪಕ್ಷದ ಸಂಘಟನೆ, ಯುವ ಘಟಕ ಮತ್ತು ಭವಿಷ್ಯದ ನಾಯಕತ್ವದ ಚರ್ಚೆಯಲ್ಲಿ ನಿಖಿಲ್ ಹೆಸರು ಕೇಂದ್ರದಲ್ಲಿರುವುದೇ ಅವರ ರಾಜಕೀಯ ತೂಕವನ್ನ ತೋರಿಸುತ್ತದೆ. ನಿಖಿಲ್ ರಾಜಕೀಯದ ಮತ್ತೊಂದು ಪ್ರಮುಖ ಆಯಾಮ ಅವರ ಗ್ರೌಂಡ್ ಲೆವೆಲ್ ಪ್ರಯತ್ನ. ಚುನಾವಣಾ ಸೋಲಿನ ಬಳಿಕ ಅವರು ಮೌನಕ್ಕೆ ಶರಣಾಗಿಲ್ಲ. 2025-26ರಲ್ಲಿ 23 ಜಿಲ್ಲೆಗಳ ಪ್ರವಾಸ, ಕಾರ್ಯಕರ್ತರ ಸಭೆಗಳು, ಯುವ ಸಮಾವೇಶಗಳು ಮತ್ತು ನೇರ ಜನಸಂಪರ್ಕ ಇವೆಲ್ಲವೂ ಚುನಾವಣಾ ಕಾಲದ ಚಟುವಟಿಕೆಗಳಲ್ಲ, ದೀರ್ಘಾವಧಿಯ ಸಂಘಟನಾ ಹೂಡಿಕೆ. ಸುಮಾರು 50 ಲಕ್ಷ ಜನರನ್ನ ತಲುಪುವ ಗುರಿ ಹೊಂದಿದ ಅಭಿಯಾನ ಜೆಡಿಎಸ್ ಪಕ್ಷವನ್ನು ಮತ್ತೆ ನೆಲಮಟ್ಟದಲ್ಲಿ ಜೀವಂತಗೊಳಿಸುವ ಪ್ರಯತ್ನವಾಗಿದೆ. ಇದು ನಿಖಿಲ್ ಅವರನ್ನು ಕೇವಲ ಕುಟುಂಬದ ರಾಜಕಾರಣಿ ಎಂಬ ಟೀಕೆಯಿಂದ ಹೊರತಂದು ಸಂಘಟಕ ನಾಯಕನಾಗಿ ಗುರುತಿಸುವಂತಾಗಿದೆ. ರಾಜಕೀಯ ಇತಿಹಾಸವನ್ನ ನೋಡಿದ್ರೆ ಸತತ ಸೋಲುಗಳ ನಡುವೆಯೇ ದೊಡ್ಡ ನಾಯಕತ್ವ ರೂಪುಗೊಂಡ ಉದಾಹರಣೆಗಳು ಸಾಕಷ್ಟಿವೆ. Nikhil Kumaraswamy ಕೂಡ ಅದೇ ಹಾದಿಯಲ್ಲಿ ಸಾಗ್ತಿದ್ದಾರೆ. ಅವರು ಈಗಾಗಲೇ ಗೆಲುವಿನ ರಾಜಕಾರಣಿಯಲ್ಲ, ಆದ್ರೆ ನಿಲ್ಲುವ ರಾಜಕಾರಣಿ. ಸೋಲುಗಳ ನಂತರವೂ ರಾಜಕೀಯದಿಂದ ಹಿಂದೆ ಸರಿಯದ ಧೈರ್ಯ, ಪಕ್ಷದ ಜವಾಬ್ದಾರಿ ಹೊತ್ತುಕೊಳ್ಳುವ ಸಿದ್ಧತೆ ಮತ್ತು ಭವಿಷ್ಯದ ಗುರಿಯನ್ನ ಸ್ಪಷ್ಟವಾಗಿ ಹೇಳುವ ಆತ್ಮವಿಶ್ವಾಸ ಇವೇ ಅವರನ್ನು ಜೆಡಿಎಸ್ ಮತ್ತು ಕರ್ನಾಟಕ ರಾಜಕೀಯದಲ್ಲಿ ಇನ್ನೂ ಪ್ರಸ್ತುತವಾಗಿರಿಸುವ ಪ್ರಮುಖ ಕಾರಣಗಳು. Nikhil Kumaraswamy ಕಥೆ ಇಂದು ಗೆಲುವಿನ ಕಥೆಯಾಗಿಲ್ಲ, ಆದ್ರೆ ಅದು ಮುಗಿಯದ ಕಥೆಯೂ ಅಲ್ಲ. 3 ಚುನಾವಣೆಗಳಲ್ಲಿ ಸೋಲು, ಅದು ಸತ್ಯ. ಆದ್ರೆ ಆ ಸೋಲುಗಳ ನಂತರವೂ ಪಕ್ಷದೊಳಗೆ ಅವರ ಸ್ಥಾನ ಅಲುಗಿಲ್ಲ, ನಾಯಕತ್ವದ ಪಾತ್ರ ಕಮ್ಮಿಯಾಗಿಲ್ಲ. ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ, ರಾಜ್ಯದಾದ್ಯಂತ ಸಂಘಟನಾ ಜವಾಬ್ದಾರಿ, ದೇವೇಗೌಡ ಕುಟುಂಬದ ಮುಂದಿನ ರಾಜಕೀಯ ಮುಖ ಎಂಬ ಗುರುತು, ಇವೆಲ್ಲವೂ ನಿಖಿಲ್ ಇನ್ನು ರಾಜಕೀಯವಾಗಿ ಅಪ್ರಸ್ತುತ ಅಲ್ಲ, ಅವಶ್ಯಕ ನಾಯಕ ಎಂದು ತೋರಿಸುತ್ತವೆ. ಚುನಾವಣೆಯಲ್ಲಿ ಗೆಲ್ಲದಿದ್ರೂ ಪಕ್ಷವನ್ನ ಹಿಡಿದು ನಿಲ್ಲಿಸುವ ನಾಯಕತ್ವವೇ ಅವರ ನಿಜವಾದ ಗೆಲುವು. ಕರ್ನಾಟಕ ರಾಜಕೀಯದಲ್ಲಿ ಎಲ್ಲ ನಾಯಕರು ಮತಪೆಟ್ಟಿಗೆಯಿಂದಲೇ ತೀರ್ಪು ಪಡೆಯುವುದಿಲ್ಲ, ಕೆಲವರು ಸಮಯದಿಂದ ತೀರ್ಪು ಪಡೆಯುತ್ತಾರೆ. Nikhil Kumaraswamy ಈಗ ಕಲಿಯುವ ಹಂತದಲ್ಲಿರುವ ನಾಯಕ.
ಕಟ್ಟಿಕೊಳ್ಳುವ ಹಂತದಲ್ಲಿರುವ ರಾಜಕೀಯ ಶಕ್ತಿ. ಜೆಡಿಎಸ್ ಪುನರ್ ನಿರ್ಮಾಣ ಯಶಸ್ವಿಯಾದ್ರೆ ಅದರ ಕೇಂದ್ರ ಬಿಂದುವಾಗಿ ನಿಖಿಲ್ ಕಾಣಿಸಿಕೊಳ್ಳುವುದು ಬಹುತೇಕ ಅನಿವಾರ್ಯ. ಇಂದು ಅವರು ಸೋತು ನಿಂತ ನಾಯಕನಾಗಿರಬಹುದು, ಆದರೆ ನಾಳೆ ಸೋಲುಗಳಿಂದಲೇ ರೂಪುಗೊಂಡ ನಾಯಕನಾಗಿ ಹೊರಹೊಮ್ಮುವ ಸಾಧ್ಯತೆಯನ್ನ ಕರ್ನಾಟಕ ರಾಜಕೀಯ ನಿರಾಕರಿಸಲು ಸಾಧ್ಯವಿಲ್ಲ. ಎಲ್ಲರೂ ಗೆದ್ದು ನಾಯಕನಾಗುತ್ತಾರೆ. ನಿಖಿಲ್ ಸೋತು ಕೂಡ ನಾಯಕತ್ವ ಕಟ್ಟುತ್ತಿದ್ದಾರೆ.
ಮೂರು ಚುನಾವಣೆಗಳು ಸೋಲು ಕೊಟ್ಟಿರಬಹುದು, ಆದ್ರೆ ರಾಜಕೀಯದಿಂದ ಹೊರ ಹೋಗುವ ತೀರ್ಪು ಇನ್ನೂ ಕೂಡ ನೀಡಿಲ್ಲ. ಇಂದು Nikhil Kumaraswamy ಗೆದ್ದ ನಾಯಕನಾಗಿರ್ಲಿಲ್ಲ, ಆದ್ರೆ ಹೋರಾಟ ಬಿಡದ ನಾಯಕರಾಗಿದ್ದಾರೆ. ಪಕ್ಷವನ್ನ ಹಿಡಿದು ನಿಲ್ಲಿಸುವವರೇ ನಿಜವಾದ ನಾಯಕರು. ಜೆಡಿಎಸ್ ಪುನರ್ನಿರ್ಮಾಣ ಯಶಸ್ವಿಯಾದ್ರೆ ಅದರ ಕೇಂದ್ರ ಬಿಂದುವಲ್ಲಿ Nikhil Kumaraswamy ಇರಲೇಬೇಕಾಗುತ್ತದೆ. ಇದು ಅಂತಿಮ ತೀರ್ಪು ಅಲ್ಲ, ಇದು ಸಮಯಕ್ಕೆ ಬಿಟ್ಟ ಪ್ರಶ್ನೆ. 23 ಜಿಲ್ಲೆಗಳು, 50 ಲಕ್ಷ ಜನ ಸಂಪರ್ಕದ ಗುರಿ, ಯುವ ಘಟಕ ನಾಯಕತ್ವ. ಎಲ್ಲರೂ ಗೆದ್ದು ನಾಯಕರಾಗ್ತಾರೆ, ಆದ್ರೆ ಕೆಲವರು ಸೋಲುಗಳ ನಡುವೆಯೇ ನಾಯಕತ್ವವನ್ನ ಬರೀತಾರೆ. ಅದೇ Nikhil Kumaraswamy. ಹಾಗಾದ್ರೆ ನಿಖಿಲ್ ಮುಂದಿನ ಚುನಾವಣೆಯಲ್ಲಿ ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬಹುದು ಮತ್ತು ಮುಂದಿನ ಚುನಾವಣೆಯಲ್ಲಿ Nikhil Kumaraswamy ಗೆಲ್ತಾರಾ? ನಿಮ್ಮ ಅಭಿಪ್ರಾಯ ಏನಿದೆ? ಕಮೆಂಟ್ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.